ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ಈ ದಿನ ಈ ಒಂದು ಕುರಿ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥ ಯುವ ರೈತರ ಬಳಿ ಇದ್ದೀವಿ. ಈ ಒಂದು ಹಳ್ಳಿನಲ್ಲೇ ಈ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವ ರೈತರನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ. ನಮಸ್ಕಾರ ಯುವ ರೈತರೇ.
ನಮಸ್ಕಾರ.
ಎಷ್ಟು ಕುರಿಗಳಿದೆ?
ಇಲ್ಲಿ ಒಟ್ಟು ಎಲ್ಲರಿಂದ ಸೇರಿ 1,000 ಬರ್ತವೆ.
ಅಂದ್ರೆ ಇಲ್ಲಿ ರೈತರೆಲ್ಲ ಸೇರ್ಕೊಂಡು ಕುರಿಯನ್ನ ಸಾಕಾಣಿಕೆ ಮಾಡ್ತೀರಿ, ಒಟ್ಟಿಗೆ ಮೇಯಿಸ್ತೀರಿ, ಎಲ್ಲ ಒಟ್ಟಿಗೆ ಇರ್ತೀರಿ.
ಅಂದ್ರೆ ರೈತರೆಲ್ಲ ಸೇರ್ಸಿ. ಸಾಕಾಣಿಕೆ ಮಾಡಿ. ಹಾ, ಒಟ್ಟಿಗೆ ಒಟ್ಟಿಗೆ ಇರ್ತೀವಿ.
ಹಾ ಹಾ. ಈ ದಿನ ಯುವಕರು, ಹಲವಾರು ಯುವಕರು ಸಿಟಿಗೆ ಕೆಲಸವನ್ನ ಹುಡುಕ ಹೋಗ್ತಾರೆ. ನೀವು ಹಳ್ಳಿಲೇ ನೀವು ಕುರಿಯನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಹೇಗೆ ಅನ್ಸ್ತಿದೆ?
ಹಾ. ಅದೇ ಶ್ರಮ ಪಟ್ಟು ಮಾಡಿದ್ರೆ ಎಲ್ಲಾದ್ರೂ ಮಾಡ್ಬೋದು.
ಹೌದಾ?
ಅಲ್ಲಿಗೆ ಹೋಗ್ಬೇಕು ಅಂತ ಏನಿಲ್ಲ.
ಸಿಟಿಗೆ ಹೋಗ್ಬೇಕು ಅಂತ ಏನಿಲ್ಲ.
ಹಾ.
ನೋಡಿ, ಯುವಕರು ಹೇಳ್ತಾ ಇದಾರೆ, ದುಡಿಯೋದಿಕ್ಕೆ ನಾವು ಸಿಟಿಗೆ ಹೋಗ್ಬೇಕು ಅಂತ ಏನಿಲ್ಲ, ನಾವು ಇಲ್ಲೇ ರಿಸುಕ್ ತಕೊಂಡ್ರೆ ಖಂಡಿತ ನಾವು ರಸುಕ್ ತಿನ್ಬೋದು ಎಂಬತಕ್ಕಂಥದ್ದು ಯುವಕರ ಅಭಿಪ್ರಾಯ.
ಹೌದು.
ನೀವು ಏನೇ ಓದಿದ್ದೀರಾ? ಎಜುಕೇಶನ್ ಇದೆ?
ನಾವು SLC ಮಾಡಿದೀವಿ.
SLC ಮಾಡ್ಕೊಂಡು ನಂತರದಲ್ಲಿ ಈ ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀರಿ.
ನಂತರ ಈ ಕುರಿ ಸಾಕಾಣಿಕೆ.
ಈ ಬೈಲ್ನಲ್ಲೇ ಸಾಕಾಣಿಕೆ ಮಾಡ್ತೀರಿ?
ಹೌದು. ಹಾ, ಬೈಲಲ್ಲಿ ಮಾತ್ರ ಸಾಕಾಣಿಕೆ ಮಾಡೋದು.
ಬೈಲ್ನಲ್ಲಿ. ನೋಡಿ ಯುವಕರೇ, ಇವರು ಬೈಲ್ನಲ್ಲೇ ಈ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಯುವಕರಿಗೆ ಏನ್ ಹೇಳ್ತೀರಿ? ಎಲ್ಲ ಸಿಟಿ ಸಿಟಿ ಅಂತಾರಲ್ಲ ಅವ್ರಿಗೆ?
ಸಿಟಿ ಸಿಟಿ ಅಂದ್ರೆ ಅವ್ರು ಅಲ್ಲಿ ಹೋಗಿ ನೊಂದಿ ಬಂದ್ಮೇಲೆ ಗೊತ್ತಾಗತ್ತೆ ಅವ್ರಿಗೆ, ಅಲ್ಲಿ ಹೋಗಿ ನೊಂದ್ಬೇಕು ಫಸ್ಟ್.
ನೋಡಿ, ಸಿಟಿಲಿ ನೊಂದು ಬಂದು ಆಮೇಲೆ ಇಲ್ಲಿ ಬೇಯ್ತಾರೆ.
ಹಾ.
ಹಾಗಾಗಿ ಯುವಕರು ನೊಂದು ಬೆಂದು ಬೇದು ಬಂದು ಹಳ್ಳಿಗೆ ಬರೋ ಸೇರ್ಕೊಳ್ಳೋಕ್ಕಿಂತ ಮೊದ್ಲೇ ಹಳ್ಳಿನಲ್ಲೇ ಈ ಒಂದು ಸ್ವ ಉದ್ಯೋಗವನ್ನ ಮಾಡಿದ್ರೆ ಇಲ್ಲೇ ಆದಾಯವನ್ನ ಮಾಡ್ಬೋದು ಅಂತಕ್ಕಂಥ ನಮ್ಮ ಯುವಕರ ಒಂದು ಅಭಿಪ್ರಾಯ.
ಹ್ಮ್.
ನೋಡಿ, ನಮ್ಮ ಯುವಕರು ಸ್ವ ಉದ್ಯೋಗವನ್ನ ಮಾಡ್ಕೊಂಡು ಹಳ್ಳಿನಲ್ಲೇ ಈ ಒಂದು ಕುರಿಗಳನ್ನ ಸಾಕಾಣಿಕೆ ಮಾಡ್ಕೊಂಡು ಹಲವಾರು ಯುವಕರಿಗೆ ಮಾದರಿಯಾಗಿದ್ದಾರೆ. ಹಾಗಾಗಿ ಅವರು ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ, ಹಳ್ಳಿನಲ್ಲೇ ನಾವು ರಿಸ್ಕ್ ತಗೊಂಡ್ರೆ ಇಲ್ಲೇ ಖಂಡಿತ ಮಾಡ್ಬೋದು, ಸಿಟಿ ಅಂತ ಏನಿಲ್ಲ. ನಾವು ಕುರಿ ಸಾಕಾಣಿಕೆ ಮಾಡೋದ್ರಿಂದನೂ ಕೂಡ ನಾವು ಆದಾಯವನ್ನ ಗಳಿಸ್ಬೋದು. ನೋಡಿ, 1,000 1,500 ಕುರಿ ಅಂದ್ರೆ 10,000 8,000 10,000 ಲೆಕ್ಕ ಹಾಕಂತಂದ್ರು ಹೆಚ್ಚು ಕಮ್ಮಿ 1 ಕೋಟಿ ಮೇಲೆ ಆಗುತ್ತೆ. ಹಾಗಾಗಿ ಹಳ್ಳಿನಲ್ಲೇ ಕೋಟಿಯನ್ನ ದುಡಿಬಹುದು ಎಂಬತಕ್ಕಂಥದ್ದು ನಮ್ಮ ಯುವಕರ ಅಭಿಪ್ರಾಯ. Thank you ಯುವ ರೈತರೇ, ಒಳ್ಳೇದಾಗ್ಲಿ.
Thank you sir.